ಸ್ನೇಹಿತರೆ, ಯುವಕರೇ, ವಿದ್ಯಾರ್ಥಿಗಳೇ, ಅನೇಕ ದಿನಗಳಿಂದ ನಿಮ್ಗೆ ಆಗಿರೋ ಅನ್ಯಾಯದ ವಿರುದ್ಧ ಗಟ್ಟಿಯಾಗಿ ಒಂದು ಉತ್ತಮ ಬೇಡಿಕೆ ಇಟ್ಕೊಂಡು ಪ್ರಾಮಾಣಿಕವಾಗಿ ನೀವು ಹೋರಾಟ ಬಂದಿದ್ದೀರಾ, ಅದಕ್ಕೆ ನಿಮ್ಗೆ ಜಯ ಸಿಕ್ಕಿದೆ, ಸಂತೋಷ. ಆದ್ರೆ ಈ ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಬೇಡಿಕೆ ಈಡೇರಿಸಿದ ತಕ್ಷಣ ಮುಗಿದೋಗಲ್ಲ. ನಾವು ಗಟ್ಟಿಯಾಗಿ ಈ ಕನ್ನಡದ ವಿರೋಧ ವ್ಯವಸ್ಥೆ, ಕನ್ನಡದ ಓದ್ತಿರೋ ಮಕ್ಕಳ ವಿರುದ್ಧ ವ್ಯವಸ್ಥೆ, ಇಡೀ ಅಸಮಾನತೆಯಲ್ಲಿ ತುಂಬಿ ತುಳುಕ್ತಿರೋ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ಹೋರಾಟ ಮಾಡ್ತಾನೆ ಇರಬೇಕು. ಅದು ಜೀವನದ ಸಾಧನೆ. ನೋಡಿ, ಇವತ್ತು ವಿದ್ಯಾರ್ಥಿಗಳು, ಯುವಕರು, ಕನ್ನಡ ಪರ ಸಂಘಟನೆಗಳು, ಬುದ್ಧಿಜೀವಿಗಳು, ಚಿಂತಕರು ಎಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀವಿ. ನಾವು ಇಟ್ಕೊಳ್ಳಿ, ಎಲ್ಲೇ ಅನ್ಯಾಯ ಆದ್ರೂ ಆ ಅನ್ಯಾಯ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರ್ಬೇಕು. ನಮ್ಮ ಮೂರು ನೇರ ಅನ್ಯಾಯ ಮಾತ್ರ ಅನ್ಯಾಯ ಅಲ್ಲ, ಈ ಅನ್ಯಾಯದ ವ್ಯವಸ್ಥೆಯಲ್ಲಿ ಎಲ್ಲೇ ಅಸಮಾನತೆ ಆದ್ರೂ ಅದು ನಾವು ಖಂಡಿಸಬೇಕು. ಜ್ಞಾಪಕ ಇಟ್ಕೊಳ್ಳಿ, ಇತಿಹಾಸ ನೋಡಿದ್ರೆ ಯಾರಾದ್ರೂ ಮುಖ್ಯಮಂತ್ರಿ ಕುರ್ಚಿ ಅಲ್ಲಾಡ್ಸಿದ್ರೆ ಅಂದ್ರೆ ಯಾವ ಈ ವಿರೋಧ ಪಕ್ಷ ಆ ವಿರೋಧ ಪಕ್ಷ ಅಲ್ಲ, ನಮ್ಮಂತ ನಿಮ್ಮಂತ ಸಮಾನತೆಗೋಸ್ಕರ ನಿಂತಿರೋ, ನಮ್ಮಂತ ನಿಮ್ಮಂತ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತಿರೋದು ನಾವೇ ನಿಜವಾದ ವಿರೋಧ ಶಕ್ತಿ, ನಿಜವಾದ ಶಕ್ತಿ. ನೋಡಿ, ನಮಗೆ ಜ್ಞಾಪಕ ಇಟ್ಕೊಳ್ಳಿ, ಯಾವತ್ತಾದ್ರೂ ನಮಗೆ ಬದಲಾವಣೆ ಬೇಕು ಅಂದ್ರೆ ನಮಗೆ ಯಾವ ಭಯ ಭೀತಿ ಬೇಕಾಗಿಲ್ಲ, ನಮ್ಗೆ ಯಾವ ಒಂದು ಕಪಾಳ ಹೊಡಿಬೇಕು ಅನ್ನೋ ಹೇಳೋದು ಬೇಕಾಗಿಲ್ಲ. ನಮಗೆ ಏನ್ ಬೇಕು ಅನ್ನೋ ವಿಚಾರದ ಗಟ್ಟಿತನ ಬೇಕು, ಅದನ್ನ ನಾವು ಬಳಸಬೇಕು, ಅದೇ ಒಂದು ಅರ್ಥ ಮಾಡ್ಕೋಬೇಕು. ನೋಡಿ, ಯಾವಾಗ ನಮ್ಗೆ ಇತಿಹಾಸದಲ್ಲಿ ಯಾವಾಗಾದ್ರೂ ನಮಗೆ ಬದಲಾವಣೆ ಆಗಿದೆ ಅಂದ್ರೆ ಅದ್ಯಾವ ಮೇಲಿಂದ ಮಾಡೋ ದಯ ದಾನ ದಾಕ್ಷಿಣ್ಯದಿಂದ ಅಲ್ಲ, ನಾವು ಮಾಡೋ ತಳಮಟ್ಟದಿಂದ ಹೋರಾಟದಿಂದ ಅದು ಇವತ್ತು ನೀವು ತೋರಿಸ್ಕೊಟ್ಟಿದ್ದೀರ.
ಇವನ್ ಯಾಕೆ ಹಿಂಗೆಲ್ಲ ಮಾತಾಡ್ತಾವ್ನೆ? ಟಾಪಿಕ್ ಕರೆಕ್ಟ್ ಆದ್ರೆ ಯಾರೋ ಕಪಾಲ ಕೊಡೋದು ಬೇಡ ಅನ್ನೋದೆಲ್ಲ ಇಂಡೈರೆಕ್ಟ್ ಆಗಿ ನಾನೇ ಮಾತಾಡ್ತಿದ್ದಾರೆ.
ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಹೊರಗಡೆ ವಿದ್ಯಾರ್ಥಿಗಳಿದ್ದೀರಾ, ಯುವಕರಿದ್ದೀರಾ, ಈ ವ್ಯವಸ್ಥೆ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಶಿಕ್ಷಣ ಓದಬೇಕು ಅಂತಾರೆ. ಹೌದು, ಪಠ್ಯ ಪುಸ್ತಕದ ಶಿಕ್ಷಣ ನಮ್ಮ ಮುಖ್ಯ ಇದೆ. ಆ ಪಠ್ಯ ಪುಸ್ತಕದ ಶಿಕ್ಷಣದಿಂದ ನಮಗೆ ಹೊಟ್ಟೆ ಪಾಡು ಸರಿ ಹೋಗುತ್ತೆ, ನಮ್ಗೆ ಒಂದು ಕೆಲಸ ಸಿಗುತ್ತೆ, ನಮ್ಮ ಮನೆಗೆ ಒಂದು ಕರೆಂಟ್ ಕೊಡ್ತೀವಿ, ನೀರು ಕೊಡ್ತೀವಿ, ಒಂದು ಟಿವಿ ತಗೊಳ್ತೀವಿ. ಆದ್ರೆ ನಿಜವಾದ ಸಾಮಾಜಿಕವಾಗಿ ಇಡೀ ವ್ಯವಸ್ಥಿತ ಪರಿವರ್ತನೆ ಆಗಬೇಕು ಅಂದ್ರೆ ಪಠ್ಯ ಪುಸ್ತಕದ ಶಿಕ್ಷಣದಿಂದ ಸಾಧ್ಯ ಇಲ್ಲ. ಚಳುವಳಿಯ ಶಿಕ್ಷಣ ನಮಗೆ ಬೇಕಿದೆ. ಆ ಚಳುವಳಿಯ ಶಿಕ್ಷಣ ಇವಾಗ ಮುಂದುವರಿಸ್ತಾ ಇಲ್ಲ, ಅದೇ ನಿಜವಾದ ಶಿಕ್ಷಣ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ. ನಾಲ್ಕು ಯಾವತ್ತಾದ್ರೂ ಒಂದು ಉತ್ತಮವಾದ ಹೋರಾಟ ಇದ್ರೆ ಬೇಡಿಕೆ ಉತ್ತಮ ಆಗಿರ್ಬೇಕು.
ನಿಮ್ಮ ಒಂದು ಮರು ಪರೀಕ್ಷೆಯ ಒಂದು ಬೇಡಿಕೆ ಬಹಳ ಉತ್ತಮವಾಗಿದೆ. ನಾನು ನೋಡಿದ್ದೀನಿ, ನಾನು ಇಪ್ಪತ್ತೆಂಟು ಪ್ರತಿಯೊಂದು ತಪ್ಪುಗಳು ಪ್ರಶ್ನೆಗಳಲ್ಲಿ ಏನೇನಿದೆ. ಈ ಗೂಗಲ್ ಟ್ರಾನ್ಸ್ಲೇಟ್, ಈ ಒಂದು ಎ ಐ ಟ್ರಾನ್ಸ್ಲೇಟ್ ನಮ್ಗೆ ಯಾಕೆ ಬೇಕು? ಅದೇನು ಇಂಗ್ಲಿಷ್ ಇಂದ ಬರ್ತಾ ಇದೆ, ಅದೇನು ಲಂಡನ್ ಇಂದ, ನ್ಯೂಯಾರ್ಕ್ ಇಂದ? ಕೆ ಎಸ್ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರೀಬೇಕು. ಇಲ್ಲೇ ಕನ್ನಡ ರೂಢಿಸ್ಕೊಂಡು ಆಮೇಲೆ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರಿ. ಮೂಲತಃ ಕನ್ನಡದಲ್ಲಿ ಬರೀಬೇಕು. ನಮಗೇನ್ ಅರ್ಥ ಮಾಡ್ಕೋಬೇಕು ಮುಖ್ಯವಾಗಿ ಅಂದ್ರೆ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೋಬೇಕು. ಈ ವ್ಯವಸ್ಥೆಯಲ್ಲಿ ಕನ್ನಡ ಓದುವ ಮಕ್ಕಳಿಗೆ ಅವರನ್ನ ಬಹುತೇಕ ಎಲ್ಲಿಂದ ಬರ್ತೀವಿ? ಗ್ರಾಮೀಣ ಭಾಗದಿಂದ ಬರ್ತೀವಿ, ಬಡ ಮಧ್ಯಮ ವರ್ಗದ ಕುಟುಂಬದಿಂದ ಬರ್ತೀವಿ, ಬಹುಜನ ಶೋಷಿತ ವರ್ಗದಿಂದ ಬರ್ತೀವಿ, ಶಿಕ್ಷಣದ ವಂಚಿತರಿಂದ ಆ ಕುಟುಂಬಗಳಿಂದ ಬರ್ತೀವಿ. ಆ ವ್ಯವಸ್ಥೆಯ ನ್ಯಾಯ ಕೊಡೋದು ಬಿಟ್ಟು, ಅದನ್ನೆಲ್ಲ ಸರಿಪಡಿಸೋದ್ ಬಿಟ್ಟು, ಈ ಒಂದು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನೀವು ತುಪ್ಪ ಸುರಿತೀರಲ್ಲ, ಇದು ಒಂದು ಬಹಳ ದೊಡ್ಡ ಅನ್ಯಾಯ. ಅದರ ವಿರುದ್ಧ ನಾವು ಖಂಡಿಸಲೇಬೇಕು. ನಾವು ಇಟ್ಕೊಳ್ಳಿ, ನಮ್ಗೆ ಬರೀ ಮರುಪರೀಕ್ಷೆ ಆದ್ರೆ ಸಾಧ್ಯ, ಎಲ್ಲ ಸರಿ ಹೋಗಲ್ಲ. ಇಡೀ ಒಂದು ಕೆ ಪಿ ಎಸ್ ಸಿ ಅಲ್ಲಿ ದೊಡ್ಡ ಮಟ್ಟದ ಸುಧಾರಣೆ ಆಗಬೇಕು. ನಮ್ಮ ಯುವಕರು ಹೇಳ್ತಾ ಇದ್ರು, ಆ ಸುಧಾರಣೆ ಮಾಡೋ ಇಚ್ಛಾಶಕ್ತಿ ಅಧಿಕಾರದಲ್ಲಿ ಯಾರನ್ನ ದೊಡ್ಡದಾಗಿ ದೂರ ಸ್ಥಾನ ಮಾಡ್ತಾರೆ ಅವರಿಗೂ ಸಹ ಇರಬೇಕು. ಮತ್ತೆ ನಾವು ಇಟ್ಕೊಳ್ಳಿ, ಇವತ್ತು ಕನ್ನಡದ ಪರವಾದ ಯೋಜನೆಗಳು, ಒಕ್ಕೂಟದ ವ್ಯವಸ್ಥೆ ಎತ್ತಿಡುವ ಯೋಜನೆಗಳು, ಹಿಂದಿ, ಇಂಗ್ಲಿಷ್, ಸಂಸ್ಕೃತದ ರಾಷ್ಟ್ರೀಯತೆಯ ದಬ್ಬಾಳಿಕೆ, ಆರ್ಥಿಕ ದಬ್ಬಾಳಿಕೆ, ಸಾಂಸ್ಕೃತಿಕ ದಬ್ಬಾಳಿಕೆ ವಿರುದ್ಧದ ಗಟ್ಟಿಯಾಗಿ ಒಂದು ಯೋಜನೆಗಳು ಬೇಕು. ನಮಗೆ ವಿಧಾನಸೌಧದ ಆವರಣದಲ್ಲಿ ಒಂದು ಇಪ್ಪತ್ತೈದು ಅಡಿಯ ಮೌಢ್ಯ ಪ್ರತಿಮೆಯಿಂದ ನಮಗೇನು ಬದಲಾವಣೆ ನಡೆಯಾದಂತೆ ದೇವಸ್ಥಾನ ಮಾಡಿಕೊಡ್ತಿದ್ದಲ್ಲ ವಿಧಾನಸೌಧದ, ನಮಗೆ ಯೋಜನೆಗಳು ತರಲಿ. ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ನಮ್ಮ ಏನ್ ಬೇಕಾದ್ರೂ ಶಿಕ್ಷಣದ ಹೌದು, ಸರ್ಕಾರಿ ಕೆಲಸದಲ್ಲಿ ಮೀಸಲಾತಿ ಕೊಡ್ಲಿ. ಎರಡು ಭಾಷೆ ನೀತಿಗಳು ಕನ್ನಡ ಮತ್ತು ಇಂಗ್ಲಿಷ್ ಮಾಡಲಿ, ನಿಮ್ಗೆ ಯಾಕೆ ಬೇಕಾದ ಮೂರು ಭಾಷೆ? ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನು ಭೌಗೋಳಿಕ ಜಾತಿಯ ಲಿಂಗದ ಪ್ರತಿಯೊಂದು ಕೊಡ್ಲಿ. ನಮ್ಮ ದೊಡ್ಡ ಮಟ್ಟ ಕನ್ನಡ ಶಾಲೆಗಳಲ್ಲಿ ಸುಧಾರಣೆ ಮಾಡಿ ಹೆಚ್ಚಳ ಮಾಡಿ. ಇದು ಒಂದು ಬರೀ ಭಾಷೆಗೆ ಹೋರಾಟಕ್ಕೆ ಸೀಮಿತ ಆಗಕ್ಕಾಗಲ್ಲ ಗೆಳೆಯರೆ. ಇದು ಅನ್ಯಾಯದ ವ್ಯವಸ್ಥೆ.
ಕ್ಲಾರಿಟಿ ಇದ್ದಿದ್ರೆ
ಒಂದಕ್ಕೊಂದು ಸಂಬಂಧ ಇದೆ.
ಮೊಬೈಲ್ ತರಬೇಕಲ್ಲ ನೀವು.
ನಿಜವಾಗ್ಲೂ ನ್ಯಾಯ ಸಿಗಬೇಕು ಅಂದ್ರೆ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೋಬೇಕು.
ಲೈವ್ ಬರೀ ಇಲ್ಲ ನಾನು ಬೇರೆ ಇವ್ ಟಿವಿ ಬರ್ತಾರೆ ಅನ್ಕೊಂಡೆ, ಒಬ್ರು ಲೈವ್ ಇಲ್ಲ.
ಅದನ್ನ ನಾವೆಲ್ಲ ಪ್ರಯತ್ನ ಪಡಬೇಕು. ನಾನು ಎಂದಿನಿಂದ ನಿಮ್ ಜೊತೆ ಇರ್ತೀನಿ.
ಎಲ್ಲರೂ ಕೇಳಿದ್ರೆ ಬರೀ ರೆಕಾರ್ಡಿಂಗ್ ಅಂತ.
ನಿಮ್ ಬೇಡಿಕೆ ಗಟ್ಟಿ ಇದೆ. ಈ ಹೋರಾಟಕ್ಕೆ ನಾವು ಮುಂದುವರ್ಸೋಣ.
ಇವತ್ತು ಕರ್ನಾಟಕ ಅವರೆಲ್ಲ ಬರ್ತಿದ್ರು, ಎಲ್ಲ ಚಾನಲ್ ಅವರೆಲ್ಲ ಕೊನೆ
ಒಂದು ಬಸವಣ್ಣವರು ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾಲ್ಕೈದು ಹನ್ನೆರಡನೇ ಶತಮಾನದಲ್ಲಿ ಭಾಷೆಯ ಹೋರಾಟ ಬಹಳ ಮುಖ್ಯವಾದ ಹೋರಾಟ.
ಒಬ್ರು ಇಲ್ಲ.
ದೇವರನ್ನೋದು ಇದ್ರೆ ಆ ದೇವರಿಗೆ ಕನ್ನಡ ಹೇಳ್ಕೊಟ್ಟಿದ್ದೆ ನಮ್ಮ ಶರಣರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಅದಕ್ಕೆ ಇವತ್ತಿನ ದಿನ ನಮಗೆ ಬಸವಣ್ಣನವರ ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನೀರ ಕಂಡಲ್ಲಿ ನೂರುವನಯ್ಯ, ಮರವ ಕಂಡಲ್ಲಿ ಸುತ್ತುವನಯ್ಯ, ಬತ್ತುವ ಜಲ ಒಣಗಿರೋ ಮರ ಮೆಚ್ಚದ ನಿನ್ನತ್ತ ಬಂದರು. ಎಲ್ಲರಿಗೂ ಇದೇ ಹೋರಾಟ ಮುಂದುವರಿಸಿ. ಹೋರಾಟ ಶಿಕ್ಷಣ ಬೇಕಿದೆ. ನಾವೇ ನಿಜವಾದ ದೇಶ ಪ್ರೇಮಿಗಳು. ಮುಂದುವರಿಸಿ. ಜೈ ಕರ್ನಾಟಕ, ಜೈ ಭೀಮ್.